ಜೊತೆಗೆ ಈ ಕರಾವಳಿಯಲ್ಲಿ ನಿಮ್ಮ ಮತ್ತು ಪ್ರಜ್ವಲ್ ಅವರ ನಡುವೆ ಯಾವುದನ್ನ ಸೀನ್ಗಳು ಬಂದು ಹೋಗುತ್ತಾ? ನಿಮ್ಮ ಯಾವುದನ್ನ ಒಂದು ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಬಗ್ಗೆ ನೆನೆಸ್ಕೋಬೇಕಂತ.
ಹೌದೌದು. ಅಲ್ಲ, ಅದ್ಭುತವಾದಂಥ, ಅಂದರೆ ಅತಿ ಹೆಚ್ಚು ಎಲ್ಲರಿಗೆ, ಎಲ್ಲ ನಟರಿಗಿಂತ ಜಾಸ್ತಿ ಸ್ಕ್ರೀನ್ ಸ್ಪೇಸ್ ಇರುವಂತಹ ಕಲಾವಿದ ನಾನು. ಸರಿಸುಮಾರು ಒಂದು 2 ಗಂಟೆ 20 ನಿಮಿಷದಲ್ಲಿ 2 ಗಂಟೆ 19 ನಿಮಿಷ ಕೂಡ ನಾನು ಇರ್ತೀನಿ, ಇದ್ದೀನಿ. ಅಂದರೆ 2 ಗಂಟೆ 10 ನಿಮಿಷ ಕೂಡ ನಾನು ಇರ್ತೀನಿ. ಆ ಲವ್ ಟ್ರ್ಯಾಕಲ್ಲಿ ಮಾತ್ರ ನಾನು ಕಾಣೋದಿಲ್ಲ ಹೊರತು ಬಿಟ್ಟರೆ, ಎರಡು ಜನರೇಷನನ್ನು ಮೀಟ್ ಮಾಡುವಂಥದ್ದು, ಎರಡು ಜನರೇಷನ್ ಸೇರಿಸುವಂಥ ಒಂದು ಪಾತ್ರ ನಂದು ಮಹಾಬಲ ಅನ್ನೋ ಪಾತ್ರ. ಒಂದು ಇಮೋಷನಲ್, ಒಂದು ಕ್ವಶನ್ ಮಾರ್ಕ್, ಯಾರು ಇವನು ಅನ್ನೋ ಒಂದು ಕ್ವಶನ್ ಮಾರ್ಕ್ ಹುಟ್ಟಿಸುವಂಥ ಒಂದು ಪಾತ್ರ. ನಮ್ಮಿಂದ ಒಂದು ಭಾಳ ಒಂದು ಮನೋಜ್ಞವಾದಂಥ ಅಭಿನಯವನ್ನು ನಿರ್ದೇಶಕರು ತೆಗೆದಿದ್ದಾರೆ. ಅವ್ರು ಕಂಡಂಥ ಕನಸು, ಆ ಕರಾವಳಿ ಒಬ್ಬ ಸಾಮಾನ್ಯ ಜನಸಾಮಾನ್ಯರಲ್ಲೊಬ್ಬನಾಗಿ ಒಬ್ಬ ತುಂಬ ಭಾರ ಮನಸ್ಸಿನ ವ್ಯಕ್ತಿತ್ವ ಅಥವಾ ತುಂಬ ಏನೋ ನೋವನ್ನು ಅನುಭವಿಸುವ ವ್ಯಕ್ತಿತ್ವ ಕಂಡು 2-3 ಶೇಡಲ್ಲಿ ಈ ಸಿನಿಮಾನ ನನ್ನನ್ನು ಕಾಣಿಸ್ಕೊಂಡಿದ್ದಾರೆ. ನಾನು ಪ್ರಜ್ವಲ್ ಸರ್ ಜೊತೆ, ನಮ್ಮ ಪ್ರಜ್ವಲ್ ನಾವು ತುಂಬ ಸ್ನೇಹಿತರು, ಫ್ಯಾಮಿಲಿ ಫ್ರೆಂಡ್ ಕೂಡ. ಹಾಗಾಗಿ ನಾವು ಇದ್ದಾಗ ಫನ್ ಇದ್ದೇ ಇರುತ್ತೆ. ಶೂಟಿಂಗಲ್ಲಿ ಗುರುದತ್ ಗಾಣಿಗವರು ಡೈರೆಕ್ಟರ್ ಆದರೆ, ಶೂಟಿಂಗ್ ಮುಗಿದ ಮೇಲೆ ನಾನು ಡೈರೆಕ್ಟರ್ ಆಗಿರ್ತಿದ್ದೆ. We had good fun, ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ಮಂಗಳೂರು ಸುತ್ತಮುತ್ತ ವಾತಾವರಣ, ಬೀಚು, ಇನ್ನೊಂದು ಮತ್ತೊಂದು ಮತ್ತೊಂದು ಎಲ್ಲ ಕಡೆ we had very funful time. ಮೊನ್ನೆ ಕುಂಬಳಕಾಯಿ ಆದ ದಿವಸ ಕೂಡ ಭಾಳ ಎಂಜಾಯ್ ಮಾಡಿದ್ವಿ. ರಾಜ್ ಬಿ ಶೆಟ್ಟಿಯವರು, ರಮೇಶ್ ಇಂದ್ರ ಅವರು, ಆಮೇಲೆ ಮಠ MK ಮಠ ಅವರು, ನಮ್ಮ ಗೋವಿಂದ ಗೌಡರು, ನಮ್ಮ GG Govinda ಗೌಡರು ಎಲ್ಲ ತುಂಬ ದೊಡ್ಡ ತಾರಾ ಬಳಗ ಇರುವಂತಹ ಸಿನಿಮಾ ಅದು. ತುಂಬ ದೊಡ್ಡ ಕ್ಯಾನ್ವಾಸ್ ಸಿನಿಮಾ, ಒಂದು ಬೇರೆ ಆಯಾಮದ ಸಿನಿಮಾ, ಒಂದು ಕರಾವಳಿ, ಒಂದು ಕಾಂತಾರ, ಆಮೇಲೆ KGF ರೀತಿಯಲ್ಲಿ ನಮಗೆ ಬೇರೆ ಭಾಷಿಗರು ಇಷ್ಟಪಡುವಂಥ ಒಂದು ಚಿತ್ರ.
ಸರ್.